ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದೈತ್ಯಗುರು ಶುಕ್ರಾಯ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುಕ್ರ ಗ್ರಹದ ವೃಶ್ಚಿಕ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಇದೇ ನವೆಂಬರ್ 2ರ ಬುಧವಾರದಂದು ವಿಶೇಷವಾಗಿ ಅಲ್ಲಿ ಶುಕ್ರ ಗ್ರಹದ ವೃಶ್ಚಿಕ ರಾಶಿ ಪ್ರವೇಶ. ನವೆಂಬರ್ 26ರ ಬುಧವಾರದಂದು ಶುಕ್ರ ಗ್ರಹವು ಅಲ್ಲಿ ಡಿಸೆಂಬರ್ 20ರವರೆಗೆ ಸುಮಾರು 24 ದಿನಗಳು, ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗೆ ವೃಶ್ಚಿಕ ರಾಶಿಯಲ್ಲಿ ಶುಕ್ರನ ಒಂದು ಆವಾಸ ಜರುಗುತ್ತೆ. ಈ 24 ದಿನಗಳ ಅವಧಿಯಲ್ಲಿ ಶುಕ್ರನಿಂದ ಜಾಗತಿಕವಾಗಿಯೂ ಜೊತೆಗೆ ರಾಶಿಗಳ ಮೇಲೂ ವಿಶೇಷವಾದ ಪರಿಣಾಮಗಳು ಬೀರಲಿವೆ. ನವಗ್ರಹಗಳಲ್ಲಿ ವಿಶಿಷ್ಟವಾದ ಸ್ಥಾನಮಾನ ಹೊಂದಿರುವಂಥ ಶುಕ್ರ ದೈತ್ಯ ಗುರುವು ಅಥವಾ ದೈತ್ಯ ಮಂತ್ರಿಯು ಎಂದು ಎನಿಸಲ್ಪಡುತ್ತಾನೆ. ಈ ಜನರಲ್ಲಿ ಈಗಿನ ಯುಗಕ್ಕೆ ಸಂಬಂಧಪಟ್ಟು ಹೇಳೋದಾದರೆ ವಿಶೇಷವಾದ ಮಹತ್ವ ಶುಕ್ರನ ಮೇಲಿದೆ. ಧನ ಅಥವಾ ಹಣ ಅಂತ ನಾವು ಯಾವುದನ್ನೇ ಹೇಳ್ತೇವೆ, ಆ ಒಂದು ಧನದ ಹರಿವು ಮತ್ತು ಸಂಪತ್ತಿನ ಉಳಿವು ಮತ್ತು ಸುಖದ ಅಪೇಕ್ಷೆ ಇವೆಲ್ಲವೂ ಈಗಿನ ಒಂದು ಯುಗದ ಒಂದು ವಿಶೇಷವಾದ ವೈಶಿಷ್ಟ್ಯ. ಹಾಗಾಗಿ ಎಲ್ಲರಿಗೂ ಆ ಶುಕ್ರನ ಒಂದು ಮಹತ್ವದ ಅವಶ್ಯಕತೆ ಇದ್ದಿರುತ್ತೆ. ಆತನು ವಿಶೇಷವಾದ ಧನ ಸಂಪತ್ತುಗಳಿಗೂ ಜೊತೆಗೆ ಶೃಂಗಾರಗಳಿಗೂ ಜೊತೆಗೆ ಸುಖ ಭೋಗಗಳಿಗೂ ನಾನಾ ರೀತಿಯ ಈ ಭೋಗ ವಿಲಾಸದ ಸಾಮಗ್ರಿಗಳಿಗೂ ಜೊತೆಗೆ ವಿಶೇಷವಾದ ಆಧುನಿಕ ಯಂತ್ರ ವಾಹನಗಳಿಗೂ ಆತನು ಶುಕ್ರನು ಪ್ರೇರಕನು ಪ್ರಚೋದಕನು ಆಗಿದ್ದಾನೆ. ಹಾಗಾಗಿ ವಿಶೇಷವಾಗಿ ಐಹಿಕ ಅಥವಾ ಈ ಭೋಗ ಸುಖಗಳಿಗೆ ಸಂಬಂಧಪಟ್ಟ ಫಲಗಳನ್ನು ಶುಕ್ರನಿಂದ ನಾವು ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ಕಲ್ಯಾಣಕಾರಕವಾದಂಥ ವಿವಾಹ, ಮಂಗಲ ಕಾರ್ಯ ಮುಂತಾದವುಗಳಿಗೆ ಸಹ ಶುಕ್ರನ ಅನುಗ್ರಹ ಬೇಕೇ ಬೇಕಾಗತ್ತೆ. ಹೀಗಾಗಿ ಶುಕ್ರನು ತನ್ನದೇ ಆದ ಮಹತ್ವವನ್ನು ನವಗ್ರಹಗಳಲ್ಲಿ ಹೊಂದಿದ್ದಾನೆ. ಶುಭ ಗ್ರಹಗಳ ಪಟ್ಟಿಯಲ್ಲಿ ಅಗ್ರದಲ್ಲಿದ್ದಾನೆ. ಅಂದರೆ ಗುರುವಿಗೆ ಒಂದು ಅಗ್ರಸ್ಥಾನ ಇದ್ದರೆ ನಂತರದ ಸ್ಥಾನ ಶುಕ್ರನಿಗೆ ಬರುತ್ತೆ. ವಿಶೇಷವಾಗಿ ಒಂದು ಗೋಚಾರದಲ್ಲಿ ಸುಮಾರು 7 ರಾಶಿಗಳಿಗೆ ಶುಕ್ರನು ಉತ್ತಮ ಫಲ ಕೊಡ್ತಾನೆ. ಜೊತೆಗೆ 3 ರಾಶಿಗಳಿಗೆ ಸ್ವಲ್ಪ ಸಮ್ಮಿಶ್ರ ಫಲ, 2 ರಾಶಿಗಳಿಗೆ ಸ್ವಲ್ಪ ಸಂಕಷ್ಟ ಫಲ ಇತ್ಯಾದಿ ಎಲ್ಲ ಬರ್ತವೆ. ಹಾಗಾಗಿ ಈ ವೃಶ್ಚಿಕ ರಾಶಿಯ ಗೋಚಾರದಿಂದ ವಿಶೇಷವಾದ ಉತ್ತಮ ಫಲಗಳು ಶುಕ್ರನಿಂದ ನಿರೀಕ್ಷೆ ಮಾಡುವಂಥದ್ದು.
ಸಾಮಾನ್ಯ ಫಲ ಅಥವಾ ಸಾರ್ವಜನಿಕ ಫಲದಲ್ಲಿ ಅಷ್ಟೊಂದು ಉತ್ತಮ ಫಲಗಳು ಆರಂಭದಲ್ಲಿ ಬರುವುದಿಲ್ಲ. 24 ದಿನಗಳಲ್ಲಿ ಮೊದಲ ಒಂದು 10 ಅಥವಾ 12 ದಿನಗಳಲ್ಲಿ ಮಿಶ್ರ ಫಲಗಳ ಸೂಚನೆ ಜಗತ್ತಿನಾದ್ಯಂತ ಬರ್ಬೋದಾಗಿದೆ. ಇಲ್ಲಿ ವಿಶೇಷವಾಗಿ ಇದ್ದಂತಹ ಕಲಹಗಳು, ವಾಗ್ವಾದಗಳು ಹೆಚ್ಚಳ ಆಗ್ಬೋದು. ಅದು ವಿಶೇಷವಾಗಿ ದಾಯಾದಿ ಕಲಹ, ತಂದೆ ಮಕ್ಕಳ ಮಧ್ಯೆ, ಅಣ್ಣ ತಮ್ಮಂದಿರ ಮಧ್ಯೆ ವಿಶೇಷವಾಗಿ ದಾಯಾದಿ ಕಲಹಗಳು ಈ ಕಾಲದಲ್ಲಿ ಹೆಚ್ಚಳ ಆಗುವಂಥದ್ದು. ಅದೇ ರೀತಿ ಈ ಧಾರ್ಮಿಕ ನಾಯಕರು, ಅದೇ ಈ ರಾಜಕೀಯ ಮುಖಂಡರು ಇವರ ಮಧ್ಯೆ ವಿವಾದಗಳು ಏರ್ಪಡುವಂಥದ್ದು ಅಥವಾ ಅವರ ವಿರುದ್ಧ ಏನಾದರೂ ಕ್ರಮಗಳು ಬರುವಂಥದ್ದು. ಇನ್ನು ಅವರ ಒಂದು ಅಧಿಕಾರಕ್ಕೆ ಕುತ್ತು ಬರುವಂತಹ ಘಟನೆಗಳು, ಅವರ ಮೇಲೆ ಕಾನೂನು ಕ್ರಮ ಬರುವಂತಹ ಘಟನೆಗಳೆಲ್ಲ ಆಗ್ಬೋದು. ವೃಶ್ಚಿಕ ರಾಶಿ ಅನ್ನೋದು ಅದು ಮಂಗಳನ ಒಂದು ಕ್ಷೇತ್ರ ಆಗಿರುತ್ತೆ. ಅಲ್ಲಿ ಶುಕ್ರನು ಬಂದಾಗ ಅಲ್ಲಿ ಆಗಲೇ ರವಿ ಮತ್ತು ಮಂಗಳರ ಒಂದು ಅಸ್ತಿತ್ವ ಇರುತ್ತೆ. ವೃಶ್ಚಿಕ ರಾಶಿಯಲ್ಲಿ ಇದೇ ಕಾಲದಲ್ಲಿ ಮಂಗಳ ಮತ್ತು ಸೂರ್ಯರು ಅಲ್ಲೇ ಇರ್ತಾರೆ. ಹಾಗಾಗಿ ಅಲ್ಲಿ ರವಿಗೂ ಶುಕ್ರನಿಗೂ ವೈರುಧ್ಯ ಇರುತ್ತೆ. ಮಂಗಳನಿಗೂ ಶುಕ್ರನಿಗೂ ಅಷ್ಟೊಂದು ಬಾಂಧವ್ಯ ಉತ್ತಮವಾಗಿ ಇರೋದಿಲ್ಲ. ಎಲ್ಲದರ ಕಾರಣವಾಗಿ ಅಲ್ಲಿ ರವಿ ಅಂದರೆ ಅದು ಸಾರ್ವಜನಿಕ ವ್ಯವಸ್ಥೆ, ಸರ್ಕಾರ, ಕೋರ್ಟು ಕಚೇರಿಯನ್ನು ಸೂಚಿಸುವಂಥದ್ದು. ಕುಜನು ಯುವ ಸಮೂಹವನ್ನು ಸೂಚಿಸುವಂಥವನು. ಹಾಗೆ ಅಲ್ಲಿ ಅಂಥ ಒಂದು ಕೆಲವೊಂದು ಸಮೂಹಕ್ಕೆ ಉತ್ತಮ ಆದರೆ ಕೆಲವೊಂದು ಸಮೂಹಕ್ಕೆ ಸ್ವಲ್ಪ ಕೆಟ್ಟ ಪರಿಣಾಮಗಳು ಬರ್ಬೋದು. ವಿಶೇಷವಾಗಿ ಯುವ ವರ್ಗದವರಿಗೆ, ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮ ಫಲಗಳು ಶುಕ್ರನಿಂದ ಈಗ ನಿರೀಕ್ಷೆ ಮಾಡ್ಬೋದು. ಯುವಕರಿಗೆ ಒಂದು ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ, ವ್ಯಾಪಾರಕ್ಕೆ, ಉದ್ಯಮಕ್ಕೆ ಹೊಸ ಅವಕಾಶಗಳು ಬರ್ಬೋದು. ಅಥವಾ ಈಗ ಇದ್ದಂಥ ಉದ್ಯೋಗ ಬಡ್ತಿ ವ್ಯಾಪಾರದಲ್ಲಿ ಅವರಿಗೆ ಬಡ್ತಿ ಮುನ್ನಡೆಗಳೆಲ್ಲ ಸಿಗುವಂಥದ್ದು. ಉದ್ಯಮ ಅಂದರೆ ಇಂಡಸ್ಟ್ರಿ ಮಾಡೋರಿಗೆ ಪ್ರಾಫಿಟ್ ಜಾಸ್ತಿ ಬರುವಂಥದ್ದು. ಹಾಗಾಗಿ ಯುವ ವರ್ಗಕ್ಕೆ ಬಹಳ ಉತ್ತಮ ಇದೆ. ಇನ್ನು ಯಾರು ಸ್ವಲ್ಪ ಹಿರಿಯ ನಾಗರಿಕರು ಅಥವಾ ಅಧಿಕಾರ ವರ್ಗ ಅಂತ ಇರ್ತಾರೆ ಅಥವಾ ಆಳುವಂಥವ್ರು ಇರ್ತಾರೆ, ಅವರಿಗೆ ಸ್ವಲ್ಪ ಸಂಕಷ್ಟಗಳು ಎದುರಾಗುವಂಥದ್ದು, ಅವರ ಮೇಲೆ ಏನಾದರೂ ಕ್ರಮಗಳು ಬರುವಂಥದ್ದು. ಇನ್ನು ಹಿರಿಯ ನಾಗರಿಕರಿಗೂ ಸಹ ಕೆಲವೊಂದು ಸಂಕಷ್ಟದ ಕ್ರಮಗಳು ಬರ್ಬೋದು. ಸ್ತ್ರೀ ವರ್ಗಕ್ಕೆ ಸ್ವಲ್ಪ ಸಂಕಷ್ಟದ ಕ್ರಮಗಳು ಈ ಸಾರ್ವಜನಿಕ ಒಂದು ಫಲದಲ್ಲಿ ವ್ಯಕ್ತವಾಗುತ್ತವೆ. ಇನ್ನು ಈ ಕಾಲದಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ. ಖರ್ಚು ವೆಚ್ಚಗಳು ಪ್ರತಿಯೊಬ್ಬರಿಗೂ ಈ ಕಾಲದಲ್ಲಿ ಹೆಚ್ಚಳ ಆಗುವಂಥದ್ದು. ಯಾವುದೇ ರೀತಿಯ ಕೂಡಿಟ್ಟ ಸಂಪತ್ತನ್ನಾಗಲಿ, ಕೂಡಿಟ್ಟ ಯಾವುದೇ ರೀತಿಯ ಅವರ ಒಂದು ಆಸ್ತಿಗಳನ್ನಾಗಲಿ ಈಗ ಬೇರೆ ಬೇರೆ ಉದ್ದೇಶಗಳಿಗೆ ಅಥವಾ ಆಕಸ್ಮಿಕ ಉದ್ದೇಶಗಳಿಗೆ ಖರ್ಚು ಮಾಡುವಂಥದ್ದು ಅಥವಾ ತೆರವುಗೊಳಿಸುವಂಥ ಕ್ರಮ, ಕೆಲವರಿಗೆ ಅದನ್ನು ಅಡಮಾನ ಅಂದರೆ ಪ್ಲೆಜ್ ಮಾಡುವಂಥ ವಿಶೇಷಗಳು ಅಥವಾ ಮಾರಾಟ ಮಾಡುವಂಥ ಒಂದು ತುರ್ತುಗಳು ಈಗ ಬರ್ಬೋದು. ಅದು ಆಸ್ತಿನೋ, ಮನೆನೋ, ಭೂಮಿನೋ, ಒಡವೆನೋ ಯಾವುದಿರ್ಬೋದು. ಹಾಗಾಗಿ ಅನೇಕ ರೀತಿಯ ಒಂದು ಅಡ್ಡ ಪರಿಣಾಮಗಳು ಇರ್ತವೆ. ಯಾಕಂದರೆ ಶುಕ್ರನು ವೃಶ್ಚಿಕದಲ್ಲಿದ್ದಾಗ ಸಾರ್ವತ್ರಿಕ ಫಲವು ಅಷ್ಟೊಂದು ಉತ್ತಮವಾಗಿ ಬಂದಿಲ್ಲ. ಆದರೆ ಅದರ ಕೊನೆಯ ವಾರದಲ್ಲಿ ಸುಮಾರು 24 ದಿನಗಳಿಗೆ ಇರ್ತಾನೆ. ಆರಂಭದ 15ರಿಂದ 18 ದಿನಗಳು ಸ್ವಲ್ಪ ಮಿಶ್ರ ಫಲಗಳು ಬಂದರೆ, ಕೊನೆಯ ಭಾಗದಲ್ಲಿ ಒಂದು 6-7 ದಿನಗಳಲ್ಲಿ ಅಥವಾ ಕೊನೆಯ ವಾರದಲ್ಲಿ ಸ್ವಲ್ಪ ಉತ್ತಮ ಫಲಗಳು ಸಾರ್ವತ್ರಿಕವಾಗಿ ವ್ಯಕ್ತ ಆಗ್ಬೋದು. ಇನ್ನು ಅದೇ ರೀತಿ ಈ ಯಾವುದೇ ರೀತಿಯ ಈ ಷೇರು ಮಾರುಕಟ್ಟೆ ಅಥವಾ ಚಿನ್ನಾಭರಣ, ಬೆಳ್ಳಿ ಇತ್ಯಾದಿಗಳು ಈ ಕಾಲದಲ್ಲಿ ಸ್ವಲ್ಪ ಬೆಲೆ ಮತ್ತೆ ಏರಿಕೆ ಆಗ್ಬೋದು. ಇಳಿದಿದ್ದ ಬೆಲೆಗಳು ಮತ್ತೆ ಏರಿಕೆ ಆಗುವಂಥದ್ದು ಇವೆಲ್ಲ ಬರ್ತವೆ. ಹಾಗಾಗಿ ಒಟ್ಟಾರೆಯಾಗಿ ಮಿಶ್ರ ಫಲಗಳು ಸಾರ್ವಜನಿಕ ವಲಯದಲ್ಲಿ ಶುಕ್ರನಿಂದ ಕಂಡು ಬಂದಿದೆ. ಇನ್ನು ಇವೆಲ್ಲವೂ ಸಾರ್ವಜನಿಕ ಫಲದ ಬಳಿಕ ನಾವೀಗ ಒಂದೊಂದಾಗಿ ರಾಶಿಗಳ ಮೇಲೆ ಫಲವನ್ನು ಗಮನಿಸೋಣ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಶುಕ್ರನು ಈ ಬಾರಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ರಾಶಿಗೆ ಅನುಗುಣವಾಗಿ ಅಷ್ಟಮದಲ್ಲಿರುವಂತಹ ಶುಕ್ರನು ಭೋಗವನ್ನು, ಸುಖವನ್ನು, ಲಾಭವನ್ನು ಕೊಡುವಂತಹ ಸ್ಥಾನವುಳ್ಳವನಾಗಿದ್ದಾನೆ. ಅನೇಕ ರೀತಿಯ ನಿಮ್ಮ ಇಷ್ಟಾರ್ಥಗಳು ಕೈಗೂಡಲಿವೆ. ಕೆಲವೊಬ್ಬರಿಗೆ ವಸ್ತ್ರ, ಆಭರಣ ಇತ್ಯಾದಿಗಳನ್ನು ಕೊಡುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಇನ್ನು ಯಾರು ಸಾಧಕರು, ಯುವಕರು, ವಿದ್ಯಾರ್ಥಿಗಳಿದ್ದರೆ ಅವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಸನ್ಮಾನಗಳು ಸಿಗುವಂಥದ್ದು, ಬಹುಮಾನಗಳು ಸಿಗುವಂಥದ್ದು, ಉನ್ನತ ಶಿಕ್ಷಣಕ್ಕೆ ಅವಕಾಶ, ವಿದೇಶದ ಶಿಕ್ಷಣಕ್ಕೆ ಅವಕಾಶ, ವಿದೇಶದ ಉದ್ಯೋಗ ಅವಕಾಶ ಎಲ್ಲ ಯುವಕರಿಗೆ ಬರ್ಬೋದಾಗಿದೆ. ಇನ್ಯಾರು ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಿಗೆ ಓಡೋಂಥವ್ರಿಗೆ ಅಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಕೈಗೂಡುವಂಥದ್ದು, ಭೂಮಿ ವಿವಾದ, ಆಸ್ತಿ ವಿವಾದಗಳು ಪರಿಹಾರ ಆಗುವಂಥದ್ದು. ಈ ರೀತಿ ಎಲ್ಲ ನಿಟ್ಟಿನಲ್ಲಿ ಶುಕ್ರನು ಈ ಮೇಷರಾಶಿಯವರಿಗೆ ಅನುಗ್ರಹ ಮಾಡ್ತಿದ್ದಾನೆ. ನಿಮ್ಮ ದೀರ್ಘಕಾಲದ ಹಲವಾರು ಕನಸುಗಳು ನನಸಾಗ್ಬೋದು. ಇವತ್ತು ಅವಧಿ ಕಡಿಮೆ ಇರ್ಬೋದು, ಆದರೆ ಆ ಕಡಿಮೆ ಅವಧಿಯಲ್ಲಿ ನಿಮಗೆ ವರ್ಷಾನುಗಟ್ಟಲೆ ಆಗದಿದ್ದ ಕೆಲಸ ಕಾರ್ಯಗಳು ಈ ಒಂದು 24 ದಿನಗಳಲ್ಲಿ ಆಗ್ಬೋದು. ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗಿನ ಈ ಅವಧಿ ನಿಮಗೆ ಶುಕ್ರನಿಂದ ಬಹಳ ಅದೃಷ್ಟ ಫಲವನ್ನು ಕೊಡುವಂಥ ಶುಭ ಅವಕಾಶ ಆಗುತ್ತೆ. ಮುಂದೆ ಗಮನಿಸೋಣ ನಾವು ವೃಷಭ ರಾಶಿ. ವೃಷಭ ರಾಶಿಗೆ ಈ ಶುಕ್ರನ ಅನುಗ್ರಹ ಈ ಬಾರಿ ಅಷ್ಟೇನು ಆಗ್ತಾಯಿಲ್ಲ. ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಆಗಿದ್ದಾನೆ, ಆದರೆ ಈ ಬಾರಿ ಆತನ ಒಂದು ಸ್ಥಾನ ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಕೊಡ್ತದೆ. ಹಾಗಾಗಿ ವೃಷಭ ರಾಶಿಯವರು ಈ ಒಂದು 24 ದಿನಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮಗೆ ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಹಣದ ಕೊರತೆ ಎದುರಾಗುವಂಥದ್ದು, ಆಕಸ್ಮಿಕ ನಷ್ಟ ಆಗುವಂಥದ್ದು, ಅಥವಾ ನಿಮ್ಮ ವಸ್ತು, ಒಡವೆ ಇತ್ಯಾದಿಗಳು ಕಳೆದು ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಆನ್ಲೈನ್ನಲ್ಲೋ ವಂಚನೆಗೊಳಗೆ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಜೊತೆಗೆ ಈ ದಂಪತಿಗಳ ಮಧ್ಯೆ ಕಲಹ, ಬಂಧು ಮಿತ್ರರ ಜೊತೆ ಕಲಹ, ತಂದೆ ತಾಯಿ ಜೊತೆ ಕಲಹ, ವಾಗ್ವಾದಗಳು ಹೆಚ್ಚಳ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಸ್ವಲ್ಪ ಹೆಚ್ಚಳ ಆಗುವಂಥ. ಹಾಗಾಗಿ ಮಾತಿನಲ್ಲಿ ತುಂಬ ನಿಗಾ ಬೇಕು. ಜೊತೆಗೆ ಹಣದ ಒಂದು ಖರ್ಚಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಅನಾವಶ್ಯಕ ಖರ್ಚು ಮಾಡೋದು, ದುಂದು ವೆಚ್ಚ ಮಾಡೋದು ಸ್ವಲ್ಪ ತಪ್ಪಿಸಬೇಕು. ಜೊತೆಗೆ ಯಾರದೋ ಒಂದು ಹೇಳಿಕೆಯ ಮಾತು ನಂಬಿ ಅಥವಾ ಅವರೊಂದು ಮರಳು ಮಾಡುವಂಥ ಮಾತನ್ನು ನಂಬಿ ನೀವು ಅಲ್ಲಿ ವಿಕ್ಟಿಮೈಸ್ ಅಂದರೆ ಬಲಿಪಶು ಆಗುವ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ, ಶತ್ರು ಪೀಡೆಗಳು ಇರ್ತವೆ, ಉದ್ಯೋಗದಲ್ಲಿ ಸಹ ಕಿರಿಕಿರಿಯ ವಾತಾವರಣ ಇರುತ್ತೆ. ಹಾಗಾಗಿ ಈ ಒಂದು ವೃಷಭ ರಾಶಿಯವರಿಗೆ ಶುಕ್ರನು ಈ ಬಾರಿ ಸ್ವಲ್ಪ ಸಪ್ತಮದಲ್ಲಿ ವ್ಯತಿರಿಕ್ತವಾದ ಅಂದರೆ ಅಡ್ಡ ಪರಿಣಾಮವನ್ನು ಜಾಸ್ತಿ ಕೊಡ್ತಿದ್ದಾನೆ. ಹಾಗಾಗಿ ನೀವು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಮಾತು, ನಡವಳಿಕೆ, ಹಣಕಾಸು, ಆರೋಗ್ಯ, ಜೊತೆಗೆ ನಿಮ್ಮ ನಿಮ್ಮ ಬಾಂಧವ್ಯ ಎಲ್ಲದರ ಬಗ್ಗೆ ಸಹ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಅತಿರೇಕದ ವಿಚಾರಕ್ಕೆಲ್ಲ ಕೈ ಹಾಕಬೇಡಿ ಅಥವಾ ಸಣ್ಣ ಪುಟ್ಟ ವಾಗ್ವಾದ ಕಲಹಗಳನ್ನು ಇನ್ನಷ್ಟು ಮುಂದುವರಿಸುವಂಥದ್ದೆಲ್ಲ ಒಳ್ಳೆಯದಲ್ಲ. ಹಾಗಾಗಿ ಈ ವೃಷಭ ರಾಶಿಯವರು ಈ ಒಂದು 24 ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆ, ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗೆ. ಅದಕ್ಕಾಗಿ ನೀವು ಕೊನೆಗೆ ಹೇಳತಕ್ಕಂಥ ಸೂಕ್ತವಾದ ಪ್ರಾರ್ಥನೆ, ಶ್ಲೋಕ, ಪರಿಹಾರಗಳನ್ನು ಕೊನೆಗೆ ಹೇಳ್ತೇನೆ. ಅದನ್ನು ಅನುಸರಿಸಿದರೆ ಯಾವುದೇ ಆತಂಕ ಪಡಬೇಕಾಗಿಲ್ಲ. ಮುಂದೆ ಗಮನಿಸೋಣ ಮಿಥುನ ರಾಶಿ. ಮಿಥುನ ರಾಶಿಗೂ ಈ ಒಂದು ಶುಕ್ರನ ಪ್ರಭಾವ ಅಷ್ಟೊಂದು ಉತ್ತಮವಾಗಿ ಬರ್ತಾಯಿಲ್ಲ.
ಯಾಕಂದರೆ 3 ಸ್ಥಾನಗಳಲ್ಲಿ ಶುಕ್ರನು ವಿರುದ್ಧವಾದ ಪರಿಣಾಮವನ್ನು ಕೊಡ್ತಾನೆ. 6, 7 ಮತ್ತು 10ರ ಮನೆಯಲ್ಲಿ ಶುಕ್ರನ ವಿರುದ್ಧ ಪರಿಣಾಮ ಕೊಡುವ ನಿಮ್ಮದೀಗ 6ನೇ ಸ್ಥಾನ, ನಿಮ್ಮ ರಾಶಿಯಿಂದ 6ನೇ ಮನೆಯಲ್ಲಿ ಈಗ ಶುಕ್ರನ ಪರಿವರ್ತನೆ ಆಗ್ತಿರುವ ಕಾರಣ ನಿಮಗೆ ವಿಶೇಷವಾಗಿ ಅನೇಕ ರೀತಿಯ ಕಷ್ಟ ನಷ್ಟಗಳ ಸಾಧ್ಯತೆ. 24 ದಿನಗಳ ಸ್ವಲ್ಪ ಶತ್ರುಗಳು ಹೆಚ್ಚಳ ಆಗುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನಗಳು ಅಡೆತಡೆಗಳು ಬರುವಂಥದ್ದು, ನಿಮ್ಮನ್ನು ಇತರರು ನಿಂದನೆ ಅಥವಾ ಅವಮಾನ ಮಾಡುವಂಥ ಘಟನೆ, ಸಾರ್ವಜನಿಕ ಸಮಾರಂಭದಲ್ಲಿ ನಿಮಗೆ ಏನಾದರೂ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರಗಬಹುದು. ಜೊತೆಗೆ ಹಿಂದೆ ನಿಮ್ಮ ಜೊತೆಗೆ ಆಪ್ತರಾಗಿದ್ದರು ಈಗ ನಿಮ್ಮ ವಿರುದ್ಧವಾಗಿ ಸಂಚನ್ನು ಮಾಡುವಂಥದ್ದು. ಈ ರೀತಿ ಅನೇಕ ರೀತಿಯ ಒಂದು ನಿಮಗೆ ಶತ್ರುಗಳ ಅಥವಾ ಇನ್ನಿತರ ಕೆಲವು ವೈಯಕ್ತಿಕವಾದ ದ್ವೇಷಗಳ ಒಂದು ಅನುಭವ ಆಗುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿ ಆಗ್ಬೋದು. ಬರಬೇಕಾದ ಹಣಕಾಸೆಲ್ಲ ನಿಧಾನಗತಿ ಆಗುವಂಥದ್ದು, ಆದಾಯ ಕೊರತೆಯಾಗಿ ಖರ್ಚುಗಳು ಜಾಸ್ತಿ ಆಗುತ್ತವೆ. ಹಾಗಾಗಿ ಮಿಥುನ ರಾಶಿಯವರಿಗೆ ವೈಯಕ್ತಿಕ ವಿಚಾರದಲ್ಲೂ ಮತ್ತು ಹಣಕಾಸಿನ ವಿಚಾರದಲ್ಲೂ ವ್ಯಾಪಾರ ಉದ್ಯಮದಲ್ಲೂ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವ ಬಗ್ಗೆ ನೀವು ಕೊನೆಗೆ ಹೇಳತಕ್ಕಂಥ ಶ್ಲೋಕ ಪರಿಹಾರ ಅಥವಾ ದೇವತಾ ಶ್ಲೋಕ, ಶುಕ್ರನ ಇತ್ಯಾದಿ ಶ್ಲೋಕ ಇತ್ಯಾದಿಗಳನ್ನ ಪಠನೆ ಮಾಡ್ಬೋದಾಗಿದೆ ಈ ಮಿಥುನ ರಾಶಿಯವರು. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕಕ್ಕೆ ಈ ಶುಕ್ರನ ಅನುಗ್ರಹ ಬಹಳ ಅತ್ಯುತ್ತಮವಾಗಿ ಬರ್ತಾಯಿದೆ. ಪಂಚಮದ ಶುಕ್ರ ಬಹಳ ಒಂದು ವೃದ್ಧಿಯನ್ನು, ಲಾಭವನ್ನು, ಸುಖವನ್ನು ಕೊಡುವಂಥನು. ವ್ಯಾಪಾರ ಉದ್ಯಮ ಇತ್ಯಾದಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಆಕಸ್ಮಿಕ ಧನಲಾಭ ಇದೆ. ಉದ್ಯಮ ವ್ಯಾಪಾರಿಗಳಿಗೆ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರೋದಾಗಲಿ, ಸರ್ಕಾರ ಮೂಲದಿಂದ ಆಗಬೇಕಾದ ಯಾವುದೇ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಜೊತೆಗೆ ನಿಮಗೆ ಜನರಿಂದ ಮನ್ನಣೆ ಅಥವಾ ಪ್ರಶಂಸೆ, ಹೊಗಳಿಕೆ ಮಾತುಗಳು ಎಲ್ಲ ಬರುವಂಥದ್ದು, ಸಾಧಕರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ಸಹ ಬರ್ಬೋದಾಗಿದೆ. ಉದ್ಯೋಗದಲ್ಲಿ ಸಹ ನಿಮಗೆ ಬಡ್ತಿ, ಮುನ್ನಡೆ, ಈಗೆಲ್ಲ ಪ್ರಮೋಷನ್ ಎಲ್ಲ ಸಿಗ್ಬೋದು. ಹಾಗಾಗಿ ಒಟ್ಟಾರೆಯಾಗಿ ತನು ಮನ ಧನಕ್ಕೆ ಸಂಬಂಧಪಟ್ಟು ಶುಕ್ರನು ಈ ಕರ್ಕಾಟಕ ರಾಶಿಯವರಿಗೆ ಬಹಳ ಒಂದು ಅನುಭವ, ಉತ್ತಮ ಅನುಭವವನ್ನು ಕೊಡ್ತಾನೆ. ಕಾರ್ಯಸಿದ್ಧಿ ಮತ್ತು ಇಷ್ಟಸಿದ್ಧಿ ಯೋಗ ಎರಡೂ ನಿಮಗೆ ಶುಕ್ರನಿಂದ ಪ್ರಾಪ್ತವಾಗುತ್ತೆ. ಹಾಗಾಗಿ ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗಿನ 24 ದಿನಗಳನ್ನ ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ ಕಟಕದವರು. ಆಸಕ್ತಿ ಇದ್ದರೆ ಶುಕ್ರನಿಗೆ ಸಂಬಂಧಿಸಿದ ಶ್ಲೋಕ ಸ್ತೋತ್ರಗಳನ್ನು ನೀವು ಸಹ ಓದ್ಬೋದು. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಉತ್ತಮ ಫಲ ಶುಕ್ರನು ಕೊಟ್ಟಿದ್ದಾನೆ. ಅರ್ಧಾಷ್ಟಮ ಅಥವಾ ನಿಮ್ಮ ರಾಶಿಯಿಂದ 4ನೇ ಮನೆಯಲ್ಲಿ ಇರುವಂತಹ ಶುಕ್ರನು ಜಯವನ್ನು, ಲಾಭವನ್ನು, ಸುಖವನ್ನು, ಕೀರ್ತಿಯನ್ನು ಕೊಡ್ತಾನೆ. ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು. ಜೊತೆಗೆ ವಿರುದ್ಧ ಲಿಂಗದವರಿಂದ ನಿಮಗೆ ಏನಾದರೂ ಪ್ರಶಂಸನೀಯವಾದ ಲಾಭಗಳು, ಉದ್ಯಮಗಳಾಗುವಂಥದ್ದು. ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಅನೇಕ ರೀತಿಯ ಪರಸ್ಪರ ಸಹಾಯಗಳಾಗುವಂಥದ್ದು. ಮಿತ್ರರಿಂದ, ಬಂಧುಗಳಿಂದ ಸಹಾಯ ಆಗುತ್ತೆ. ಯಾವುದೇ ಕೆಲಸ ಕಾರ್ಯಗಳ ಪ್ರಯತ್ನದಲ್ಲಿ ನಿಮಗೆ ಸಫಲತೆ ಇದೆ. ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳು ಕೈಗೂಡ್ತವೆ. ಅದೇ ಸರ್ಕಾರ, ಕೋರ್ಟ್ ಕಚೇರಿ ಕೆಲಸ ಕಾರ್ಯ ನಿಮ್ಮ ಪರವಾಗಿ ಆಗಲಿವೆ. ಮಿತ್ರರಿಂದ, ಬಂಧುಗಳಿಂದ ಸಹಾಯ ಅಥವಾ ನಿಮಗೆ ಕೌಟುಂಬಿಕ ಮೂಲ ಅಥವಾ ದಾಯಾದಿ ಮೂಲದಿಂದ ಸಿಗಬೇಕಾದ ಎಲ್ಲ ಸವಲತ್ತುಗಳು ಸಿಗ್ಬೋದು. ತಾಯಿಯ ಕುಟುಂಬದಿಂದ ನಿಮಗೆ ಸಿಗಬೇಕಾದ ಸವಲತ್ತುಗಳು ಸಿಗುವಂಥದ್ದು. ಸಹೋದರ ಮಾವರಿಂದ ನಿಮಗೆ ಏನಾದರೂ ಸಹಾಯಗಳು ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾದ ಉತ್ತಮ ಫಲಗಳು ಈ ಕಾಲದಲ್ಲಿ ಸಿಂಹರಾಶಿಯವರು ನಿರೀಕ್ಷೆ ಮಾಡ್ಬೋದು. ಡಿಸೆಂಬರ್ 20ರವರೆಗೆ, ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗೆ ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಶುಕ್ರನ ಶ್ಲೋಕ, ದೇವತಾ ಶ್ಲೋಕ ನೀವು ಸಹ ಹೇಳ್ಬೋದು.
ಸಿಂಹರಾಶಿ. ಸಿಂಹರಾಶಿಗೆ ನಿಮ್ಮ ರಾಶಿಯಿಂದ ತೃತೀಯ ಅಥವಾ ಮೂರನೇ ಸ್ಥಾನದಲ್ಲಿ ಆಗುವಂಥ ಪರಿವರ್ತನೆ ವಿಶೇಷವಾದ ಜಯವನ್ನು, ಲಾಭವನ್ನು, ಸುಖವನ್ನು ಈ ಕಾರಣ ಕೊಡ್ತಾನೆ. ವ್ಯಾಪಾರಿಗಳಿಗೆ ಪ್ರಗತಿ ಇದೆ, ಉದ್ಯಮಿಗಳಿಗೆ ಪ್ರಗತಿ ಇದೆ, ವಿದ್ಯಾರ್ಥಿ, ಯುವಕರ, ಸಾಧಕರಿಗೆ ಉತ್ತಮ ಫಲ ನಿರೀಕ್ಷೆ. ಧನಲಾಭವು ನಿಮಗೆ ವಿವಿಧ ಮೂಲಗಳಿಂದ ಆಗುತ್ತೆ. ಅಂದರೆ ನಿಮ್ಮ ಆದಾಯದ ಒಂದೇ ಮೂಲ ಇದ್ದರೂ ಈ ಕಾಲದಲ್ಲಿ ಆಕಸ್ಮಿಕವಾಗಿ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಲಾಭ ಬರ್ಬೋದು. ತಂದೆ ತಾಯಿ ಅಥವಾ ಬಂಧು ಮಿತ್ರರ ಆಶೀರ್ವಾದ ಇರುತ್ತೆ. ಗುರು ಹಿರಿಯರ ದರ್ಶನಗಳು ಆಗ್ತವೆ. ತೀರ್ಥಕ್ಷೇತ್ರ ಅಥವಾ ಯಾತ್ರಾ ಪ್ರವಾಸಿ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗನೂ ಬರುತ್ತೆ. ಇನ್ನೊಬ್ಬ ಕೆಲವರಿಗೆ ವಿದೇಶ ಯಾತ್ರಾ ಯೋಗ ಸಹ ಕೆಲವರಿಗೆ ಬರ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು, ಶುಭ ಸೂಚನೆಗಳನ್ನು, ಶುಭ ವಾರ್ತೆಗಳನ್ನು ಕೊಡುವಂಥದ್ದು ಈ ಕನ್ಯಾ ರಾಶಿಯವರಿಗಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಶುಕ್ರನಿಗೆ ಸಂಬಂಧಿತ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು ಕನ್ಯಾದವರು. ತುಲಾರಾಶಿ. ತುಲಾರಾಶಿಗೆ ನಿಮ್ಮ ರಾಶಿಯಾಧಿಪತಿ ಶುಕ್ರನು ಈ ಬಾರಿ ಉತ್ತಮ ಫಲವನ್ನು ಕೊಡುವಂಥ ಸ್ಥಾನದಲ್ಲಿ ಧನಸ್ಥಾನದಲ್ಲಿದ್ದಾನೆ. ಅಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆ ಧನಸ್ಥಾನ ಎನಿಸಲ್ಪಟ್ಟಿದೆ. ಹಾಗಾಗಿ ನಿಮಗೆ ಅನೇಕ ರೀತಿಯ ಭಾಗ್ಯೋದಯ ಆಗುತ್ತೆ. ದೀರ್ಘಕಾಲದ ಪೆಂಡಿಂಗ್ ಇದ್ದ ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು. ಮಾಡಿದಂಥ ಪ್ರಯತ್ನದಲ್ಲಿ ಸಫಲತೆ ಇದೆ. ಗುರು ಹಿರಿಯರ ಆಶೀರ್ವಾದದಿಂದ ನಿಮಗೆ ಆಗಬೇಕಾದ ಕೆಲಸ ಕಾರ್ಯಗಳು ಶುಭ್ರವಾಗಿ ಆಗಲಿವೆ. ದೂರ ಕ್ಷೇತ್ರಗಳ ಸಂದರ್ಶನ, ಯಾತ್ರಾ ಕ್ಷೇತ್ರಗಳ ಸಂದರ್ಶನ ಯೋಗ. ಮಕ್ಕಳಿಗೆ ಉತ್ತಮ ಅವಕಾಶಗಳು, ಅಂದರೆ ಮಕ್ಕಳಿಗೆ ಉತ್ತಮ ಸೀಟ್ ಸಿಗೋದು, ಮಕ್ಕಳಿಗೆ ಉದ್ಯೋಗ ಸಿಗೋದು ಅಥವಾ ಮಕ್ಕಳ ಒಂದು ಮದುವೆ ಫಿಕ್ಸ್ ಆಗೋದು ಮುಂತಾದ ತುಲಾರಾಶಿಯವರ ವಿಚಾರದಲ್ಲಿ ಉತ್ತಮ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಹೂಡಿಕೆಗೆ ಈಗ ಉತ್ತಮ ಪ್ರತಿಫಲ. ಉದಾಹರಣೆಗೆ ನೀವು ಹಾಕಿದಂಥ ಷೇರುಗೆ ಚೆನ್ನಾಗಿ ಮೌಲ್ಯ ಬರುವಂಥದ್ದು ಅಥವಾ ನೀವು ಕೊಂಡಂಥ ಭೂಮಿಗೆ ಈಗ ಚೆನ್ನಾದ ಮೌಲ್ಯ ಬರುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದಕ್ಕೀಗ ಉತ್ತಮ ಫಲ ನಿಮಗೆ ಪ್ರತಿಫಲ ಬರಲಿದೆ. ತುಲಾರಾಶಿಯವರು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂಥ ಶುಕ್ರನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಮಾಡ್ಬೋದು. ಮುಂದೆ ಬರುವಂಥದ್ದು ವೃಶ್ಚಿಕ ರಾಶಿ. ನಿಮ್ಮ ರಾಶಿಗೇ ಅಲ್ಲಿ ಶುಕ್ರ ಬರುತ್ತಿರುವಂಥದ್ದು. ಜನ್ಮರಾಶಿಯಲ್ಲಿ ಶುಕ್ರನು ಸ್ವಲ್ಪ ಮಿಶ್ರ ಫಲ ಕೊಡ್ತಾನೆ. ಅಂದರೆ ತುಂಬ ಕೆಟ್ಟದೇನಲ್ಲ, ಆದರೆ ಕೆಲವೊಂದು ಅಲ್ಲಿ ನೀವು ಎಚ್ಚರಿಕೆ ಹೆಜ್ಜೆಬೇಕು. ಆದಾಯ ಹಣಕಾಸಿಗೆಲ್ಲ ಕೊರತೆ ಇರೋದಿಲ್ಲ, ಆದರೆ ಬಂದಂಥ ಆದಾಯ ಹಣಕಾಸನ್ನು ದುಂದು ವೆಚ್ಚ ಮಾಡುವಂಥದ್ದು, ದುರುಪಯೋಗ ಮಾಡುವಂಥದ್ದು, ಆಡಂಬರಕ್ಕೆ ಖರ್ಚು ಮಾಡುವಂಥದ್ದು ಅಥವಾ ದುಶ್ಚಟ ದುರ್ವ್ಯಸನಗಳಿಗೆ, ದುಷ್ಟ ಮಿತ್ರರ ಒಂದು ಸಂಘಕ್ಕೆಲ್ಲ ಖರ್ಚು ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ವೃಶ್ಚಿಕದವರು ಈ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಂಡು ನಿಮ್ಮ ಬಂದಂಥ ಆದಾಯವನ್ನು, ಬಂದಂಥ ಲಾಭವನ್ನು, ಹಣವನ್ನು ನೀವು ಅದನ್ನು ಉತ್ತಮ ಉದ್ದೇಶಗಳಿಗಾಗಿ ಖರ್ಚು ಮಾಡುವಂಥದ್ದೇ ಪ್ರಯತ್ನ ಮಾಡುವಂಥದ್ದು. ಜೊತೆಗೆ ಯಾವುದೇ ರೀತಿಯ ದುರುದ್ದೇಶಗಳಿಗೆ, ದುಶ್ಚಟಗಳಿಗೆ ಅದನ್ನೆಲ್ಲ ಖರ್ಚು ಮಾಡ್ತಾ ಆಮೇಲೆ ನಿಮಗೆ ಅಲ್ಲಿ ಹಣಕಾಸಿನ ಕೊರತೆ ಸಹ ಎದುರಾಗುತ್ತೆ. ಆಗ ಆ ಬಗ್ಗೆ ನೀವು ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ. ಇನ್ನು ಯಾವುದೇ ರೀತಿಯ ನೀವು ಈ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸಕ್ಕೆಲ್ಲ ಕೈ ಹಾಕಿದರೆ ಅಲ್ಲಿ ನಿಮಗೆ ಕೆಲವೊಂದು ದಂಡನೆಗಳು ಸಹ ಆಗ್ಬೋದು. ಅಥವಾ ನಿಮ್ಮ ಒಂದು ಅಹಂನ ಅಥವಾ ಹಣದ ಒಂದು ಮದದಿಂದ ಏನಾದರೂ ನಾನು ಮಾಡ್ತೇನೆ, ಸಾಧಿಸ್ತೇನೆ ಅನ್ನೋದನ್ನೆಲ್ಲ ಚಟ ಎಲ್ಲ ಬರುತ್ತೆ ಕೆಲವರಿಗೆ. ಅಂಥವ್ರು ಏನೋ ಮಾಡಲಿಕ್ಕೆ ಹೋಗಿ ಮತ್ತೆ ಎಲ್ಲ ಒಂದು ಸಿಗಾಕೊಳ್ಳುವಂಥದ್ದೆಲ್ಲ ಬರುತ್ತೆ. ಹಾಗಾಗಿ ಅಂತಹ ಒಂದು ಯಾವುದೇ ರೀತಿಯ ನೀವು ವಿವಾದದಲ್ಲಿ ಅಥವಾ ಯಾವುದೇ ರೀತಿಯ ಕೋರ್ಟ್ ಕೇಸುಗಳಲ್ಲಿ ಸಿಲುಕಿಕೊಳ್ಳುವಂತೆ ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕು. ಹಣದ ಬಲದ ನಿಮಗೆ ಕೆಲವೊಮ್ಮೆ ಮದವನ್ನು ಕೊಡುತ್ತೆ. ಧನ ಮದ ಅಂತ ಹೇಳ್ತಾರೆ. ಆ ಮದ ವಶವಾಗುವಂತಹ ಸಾಧ್ಯತೆ ವೃಶ್ಚಿಕ ಬರುತ್ತೆ. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಕೊನೆಗೆ ಹೇಳ್ತಕ್ಕಂಥ ಶುಕ್ರನಿಗೆ ಸಂಬಂಧಿಸಿದ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು ವೃಶ್ಚಿಕದವರು.
ಇನ್ನು ಧನುಸು ರಾಶಿ. ಧನುಸು ರಾಶಿಗೆ ನಿಮ್ಮ ರಾಶಿಯಿಂದ ವ್ಯಯಸ್ಥಾನ ಅಥವಾ 12ನೇ ಮನೆ. 12ನೇ ಸ್ಥಾನದಲ್ಲಿ ಶುಕ್ರನು ಮಿಶ್ರ ಫಲವನ್ನು ಕೊಡಬಲ್ಲನಾಗಿದ್ದಾನೆ. ಅಂದರೆ ಹಣದ ಕೊರತೆ ಇರೋದಿಲ್ಲ, ವ್ಯಾಪಾರ, ಉದ್ಯೋಗ, ಹಣಕಾಸು, ಆದಾಯ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಬಂದಂಥ ಹಣದಲ್ಲಿ ನೀವು ಯಾವುದೇ ರೀತಿ ಅದನ್ನು ಆಡಂಬರಕ್ಕೆ, ಪ್ರದರ್ಶನಕ್ಕೆ ಅಥವಾ ಇನ್ನಿತರನ್ನು ನೀವು ಮೆಚ್ಚಿಸಲಿಕ್ಕೆ ಅದನ್ನು ಖರ್ಚು ಮಾಡುವಂಥದ್ದಾಗಲಿ ಅಥವಾ ಯಾವುದೇ ರೀತಿಯ ಪೂರ್ವ ಯೋಜನೆಗಳಿಲ್ಲದೆ ಹಣವನ್ನು ನೀವು ದುರ್ವ್ಯಯ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಅಥವಾ ನೀವು ಯಾರನ್ನೋ ಮೆಚ್ಚಿಸಲಿಕ್ಕಾಗಿ, ಯಾರನ್ನೋ ಒಂದು ತೃಪ್ತಿಪಡಿಸಲಿಕ್ಕಾಗಿ ಅವರಿಗೆ ನಿಮ್ಮಲ್ಲಿದ್ದಂಥ ಹಣವನ್ನು ಕೊಡುವುದಾಗಲಿ ಅಥವಾ ಅವರ ಒಂದು ಮಾತಿಗೆ ಮರಳಾಗಿ ನಿಮ್ಮಲ್ಲಿದ್ದಂಥ ಹಣವನ್ನು ಅವರಿಗೆ ಸಹಾಯ ರೂಪದಲ್ಲೋ ಸಾಲದ ರೂಪದಲ್ಲೋ ಕೊಡಲಿಕ್ಕೆ ಹೋಗಿ ಆಮೇಲೆ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂಥ ಪೇಚಿನ ಘಟನೆಗಳೆಲ್ಲ ಆಗ್ತವೆ. ಹಾಗಾಗಿ ಎಂತಹ ವಿಚಾರದ ಬಗ್ಗೆ ಧನುರಾಶಿಯವರು ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ನಿಮಗೆ ಆತ್ಮೀಯರು, ಬಂಧುಗಳು, ಮಿತ್ರರು ಇವರಲ್ಲಿ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ನೀವು ಕೊಡುವುದಾಗಲಿ ಅಥವಾ ಪಡೆಯುವುದಾಗಲಿ ಮಾಡಲಿಕ್ಕೆ ಹೋದರೆ ಅಲ್ಲಿ ನೀವು ತೊಂದರೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಧನುರಾಶಿಯವರಿಗೆ ಬೇಕು. ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು ಧನುದವರು. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಅದ್ಭುತವಾದ ಅತ್ಯುತ್ತಮ ಫಲ, ಜೊತೆಗೆ ಲಾಭಸ್ಥಾನದ ಲಾಭ ಪಡೆಯುವಂಥ ಏಕೈಕ ರಾಶಿ ಮಕರ ರಾಶಿಯಾಗಿರುತ್ತೆ. ಯಾವುದೇ ಗ್ರಹ ಇರಲಿ, ತನ್ನ ಒಂದು ಗೋಚಾರದ ಪರಿವರ್ತನೆಯಲ್ಲಿ ಕೇವಲ ಒಂದು ರಾಶಿಗೆ ಅಷ್ಟೇ ಲಾಭಸ್ಥಾನದ ಲಾಭ, 12 ರಾಶಿಗಳ ಪೈಕಿ ಕೇವಲ ಒಂದು ರಾಶಿಗೆ ಅಷ್ಟೇ ಈ ಲಾಭಸ್ಥಾನದ ಲಾಭ ಸಿಗುತ್ತೆ. ಅಂಥ ಲಾಭಸ್ಥಾನದ ಶುಕ್ರನ ಲಾಭವನ್ನು ಪಡೆಯುವಂಥ ಏಕೈಕ ರಾಶಿ ಈ ಬಾರಿ ಮಕರ ರಾಶಿಯಾಗಿ ಬಂದಿದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ನವೆಂಬರ್ 26ರಿಂದ ನಿಮಗೆ ಡಿಸೆಂಬರ್ 26ರವರೆಗೆ 24 ದಿನಗಳ ಅವಧಿ ಅದ್ಭುತವಾದ ಫಲ, ಇದನ್ನು ಮಿಸ್ ಮಾಡ್ಕೋಬೇಡಿ. ಹೀಗೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಹೊಸದರ ಆರಂಭಕ್ಕೆ ಹೊಸದರ ಆರಂಭ ಅವಕಾಶಗಳು ಬರ್ತವೆ. ಅಥವಾ ಉದ್ಯಮದಲ್ಲಿ ಹೂಡಿಕೆ ಮಾಡಲಿಕ್ಕೆ, ಷೇರು ಅಥವಾ ಭೂಮಿ ಮೇಲೆ ಹೂಡಿಕೆ ಮಾಡಲಿಕ್ಕೆ, ಅಥವಾ ಇನ್ನಿತರ ಯಾವುದೇ ರೀತಿ ನಿಮ್ಮ ಒಂದು ಭವಿಷ್ಯದ ಉದ್ದೇಶಕ್ಕಾಗಿ ರೂಪಣೆ ಮಾಡಲಿಕ್ಕೆ, ಬಂಧು ಮಿತ್ರರ ಜೊತೆಗೆ ಏನಾದರೂ ಒಪ್ಪಂದಗಳನ್ನು ಮಾಡಿಕೊಳ್ಳಲಿಕ್ಕೆ, ಅಥವಾ ಯಾವುದೇ ರೀತಿಯ ಪಾರ್ಟ್ನರ್ಶಿಪ್ ಸಂಸ್ಥೆಗಳನ್ನು ಆರಂಭ ಮಾಡಲಿಕ್ಕೆ, ಜೊತೆಗೆ ನಿಮ್ಮ ಒಂದು ಹಣಕಾಸಿನ ಒಂದು ಯಾವುದೇ ರೀತಿಯ ಅದನ್ನು ಬೇರೆ ರೀತಿಯಲ್ಲಿ ಉತ್ಪಾದಕವಾಗಿ ಪರಿವರ್ತನೆ ಮಾಡಲಿಕ್ಕೆ, ಅಂದರೆ ಪ್ರೊಡಕ್ಟಿವ್ ಅಂತ ಹೇಳ್ತೀವಿ, ಆ ಥರ ಒಂದು ಉತ್ಪಾದಕವಾಗಿ ಬಳಸುವಂಥದ್ದು, ಈ ರೀತಿ ಅನೇಕ ಅವಕಾಶಗಳು ಬರ್ತವೆ. ಕೆಲವೊಬ್ಬರಿಗೆ ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವುದಾಗಲಿ, ಈಗಾಗಲೇ ಉದ್ಯೋಗದವರಿಗೆ ಬಡ್ತಿ ಸಿಗುವಂಥದ್ದಾಗಲಿ, ರಾಜಕೀಯ ಮೂಲ, ಸರ್ಕಾರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಉತ್ತಮ ಆಗುವಂಥದ್ದು, ಇನ್ನು ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗ್ಬೋದು, ಪ್ರೇಮ ಪ್ರಕರಣದಲ್ಲಿವರೆಗೆ ಪ್ರೇಮ ಸಫಲತೆ ಆಗುವಂಥದ್ದು. ಈ ರೀತಿ ನಿಮ್ಮ ಏನೇನೋ ಬೇಡಿಕೆಗಳು, ಕೋರಿಕೆಗಳು, ಕಾಮನೆಗಳು ಅಂತ ಹೇಳ್ತೇವೆ, ಅವೆಲ್ಲ ಈಗ ಶುಕ್ರನ ಅನುಗ್ರಹದಿಂದ ಲಾಭವಾಗಿ ಪರಿವರ್ತನೆ ಆಗುತ್ತೆ. ಹಿಂದೆ ಭಾಳಷ್ಟು ಪ್ರಯತ್ನ ಪಟ್ಟರೂ ಆಗದಿದ್ದ ಹಲವಾರು ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಕೈಗೂಡುತ್ತವೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಅತ್ಯಪರೂಪಕ್ಕೆ ವರ್ಷದಲ್ಲಿ ಒಂದು ಬಾರಿ ಅಷ್ಟೇ ಸಿಗುತ್ತೆ. ಇದು ಪದೇ ಪದೇ ಏನು ಲಾಭಸ್ಥಾನದ ಲಾಭ ಅಂತೂ ಸಿಗೋದಿಲ್ಲ. ಹಾಗಾಗಿ ಆ ಲಾಭಸ್ಥಾನದ ಲಾಭವನ್ನು ಪಡೆದಂಥ ಮಕರ ರಾಶಿಯವರು ಅಪರೂಪಕ್ಕೆ ಸಿಕ್ಕಂಥ ಶುಕ್ರನ ಅನುಗ್ರಹವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆ ಹೇಳ್ತಕ್ಕಂಥ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು. ಮುಂದಿನದು ಕುಂಭರಾಶಿ. ಕುಂಭರಾಶಿಗೆ ಈ ಒಂದು ಫಲ ಸ್ವಲ್ಪ ಮಿಶ್ರ ಫಲವಾಗಿ ಪರಿವರ್ತನೆ ಆಗಲಿದೆ. ಯಾಕಂದರೆ ನಿಮ್ಮ ರಾಶಿಯಿಂದ ದಶಮ ಅಥವಾ 10ರ ಸ್ಥಾನ, 10ರ ಸ್ಥಾನದಲ್ಲಿ ಶುಕ್ರನು ಮಿಶ್ರ ಫಲವನ್ನು ಕೊಡ್ತಾನೆ. ಅನೇಕ ರೀತಿಯ ವಾದ ವಿವಾದಗಳು ನಿಮ್ಮ ಸುತ್ತ ತಿರುಗ್ಬೋದು. ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗುವಂಥದ್ದು, ಉದ್ಯೋಗದಲ್ಲಿ ಕಿರಿಕಿರಿ ಅಥವಾ ಮೇಲಾಧಿಕಾರಿಗಳಿಂದ ಕಿರುಕುಳ, ಮನೆಯಲ್ಲಿ ಸಹ ಕಲಹದ ವಾತಾವರಣ ಬರ್ಬೋದು, ಅಥವಾ ನಿಮ್ಮ ವಿರುದ್ಧ ಈ ಉದ್ಯೋಗ ಸ್ಥಳದಲ್ಲಿ ಕಂಪ್ಲೇಂಟ್ ಏನೋ ಬರುವಂಥದ್ದು, ಅಥವಾ ನಿಮಗೇನಾದರೂ ಎಂಕ್ವೈರಿಗಳು ನಿಮ್ಮ ಮೇಲೆ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಹೆಚ್ಚಳ ಆಗುವಂಥದ್ದು, ನಿಮ್ಮ ಸುತ್ತ ಅನೇಕ ವಿವಾದಗಳು ನಿಮಗೆ ಸುತ್ತಿ ಮನಸ್ಸಲ್ಲಿ ಆಘಾತ ಆಗುವಂಥ ಘಟನೆ, ಸಾಮಾಜಿಕ ಜಾಲತಾಣ ಉಪಯೋಗಿಸುವವರಿಗೆ ಅಲ್ಲಿಯೂ ವಿವಾದಾತ್ಮಕವಾಗಿ ನಿಮ್ಮ ಮೇಲಿನ ಕ್ರಮಗಳು ಬರುವಂಥದ್ದು. ಜೊತೆಗೆ ಈ ಕಾಲದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು, ತಲೆಗೆ ಸಂಬಂಧಪಟ್ಟ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು, ತಲೆನೋವು ಅಥವಾ ತಲೆಗೆ ಸಂಬಂಧಪಟ್ಟ ಮೈಗ್ರೇನ್ ಮುಂತಾದ ಕಾಣ್ಬೋದು. ಹೊಟ್ಟೆಯಲ್ಲಿ ಅಜೀರ್ಣ, ಅಲ್ಸರ್ ಮುಂತಾದ ಸಮಸ್ಯೆಗಳು ಕೆಲವರಿಗೆ ತರು ಬರ್ಬೋದು. ಹಾಗಾಗಿ ಒಟ್ಟಿನಲ್ಲಿ ಈ ಕಾಲದಲ್ಲಿ ಈ ಕುಂಭರಾಶಿಯವರು ಶುಕ್ರನಿಂದ ಆಗುವಂಥ ಅಡ್ಡ ಪರಿಣಾಮಗಳು ನಿಮ್ಮ ತನು ಮನ ಧನದ ಮೇಲೆ ಆಗುತ್ತೆ. ಅಂದರೆ ಆರೋಗ್ಯದ ಮೇಲೂ ಅಡ್ಡ ಪರಿಣಾಮ ಇದೆ, ಮನಸ್ಸಿನ ಮೇಲೂ ಇದೆ, ಜೊತೆಗೆ ಹಣಕಾಸಿನ ಮೇಲೂ ಅಡ್ಡ ಪರಿಣಾಮ ಇರಲಿದೆ. ಹಾಗಾಗಿ ನೀವು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಆದಷ್ಟು ವಾದ ವಿವಾದ ಕಲಹಗಳನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಕೊನೆಗೆ ಹೇಳ್ತಕ್ಕಂಥ ಶುಕ್ರನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ನೀವು ಹೇಳಬೇಕಾಗತ್ತೆ ಈ ಕುಂಭದವರು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಭಾಗ್ಯಸ್ಥಾನ ನವಮದ ಸ್ಥಾನ. ನಿಮ್ಮ ರಾಶಿಯಿಂದ 9ನೇ ಮನೆ ಶುಕ್ರನು ಬಹಳ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಈ ಸಾಡೆ ಸಾತಿಯ ಅನೇಕ ರೀತಿಯ ಪೀಡೆಗಳ ಮಧ್ಯೆಯೂ ನಿಮಗೆ ಶುಕ್ರನು ಈ ಬಾರಿ ತಾತ್ಕಾಲಿಕವಾಗಿ ಕನಿಷ್ಠ ಪಕ್ಷ ಒಂದು 24 ದಿನಗಳು ಅಂತ ಹೇಳ್ಬೋದು. ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗೆ ಶುಕ್ರನು ಬಹಳ ಸುಖವನ್ನು, ಜಯವನ್ನು, ಲಾಭವನ್ನು ಕೊಡಲಿದ್ದಾನೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಅಥವಾ ಮನೆಯಲ್ಲಿ ಏನೋ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಬಂಧು ಮಿತ್ರರೊಂದಿಗೆ ಬಾಂಧವ ಬೆರೆಯುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಯಾವುದೇ ರೀತಿಯ ವ್ಯಾಪಾರ ಉದ್ಯಮವನ್ನು ಆರಂಭ ಮಾಡಿದರೆ ಅದರಲ್ಲಿ ಸದ್ಯ ಉತ್ತಮವಾದ ಪ್ರತಿಫಲಗಳು ಬರ್ಬೋದು. ಹಾಗಾಗಿ ಮೀನರಾಶಿಯವರಿಗೆ ಅತ್ಯಪರೂಪವಾಗಿ ಶುಕ್ರನು ಅನುಗ್ರಹ ಈ ಭಾಗ್ಯಸ್ಥಾನದಲ್ಲಿ ಮಾಡ್ತಾ ಇದ್ದಾನೆ. ದೀರ್ಘಕಾಲದ ನಿಮ್ಮ ಯೋಜನೆಗಳಿದ್ದರೆ ಕಾರ್ಯಗತ ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ಕೋಬೋದು. ಯಾರನ್ನು ಭೇಟಿ ಆಗುವಂಥದ್ದಾಗಲಿ, ಪ್ರಮುಖವಾದ ಆರಂಭಗಳನ್ನು ಮಾಡಲಿಕ್ಕೆ ಈ ಅವಧಿಯಲ್ಲಿ ಶುಕ್ರ ಅನುಗ್ರಹದಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭಗಳು ಸಿಗಲಿವೆ. ಇನ್ನು ಕೆಲವೊಬ್ಬರಿಗೆ ಈ ಸ್ತ್ರೀಯರಿಗೆ ವಸ್ತ್ರಾಭರಣ ಅಥವಾ ಇನ್ನಿತರ ಯಾವುದೇ ರೀತಿ ಅವರು ಇಷ್ಟಪಟ್ಟಂತಹ ಒಂದು ಲಕ್ಸುರಿ ಐಟಮ್ ಅಂತ ಹೇಳ್ತಾರೆ, ಅಂಥ ವೈಭೋಗದ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಬರ್ಬೋದು. ಇನ್ನು ಕೆಲವರಿಗೆ ಅಂತಹ ವಸ್ತುಗಳು ಗಿಫ್ಟ್ ಅಥವಾ ಬಹುಮಾನ ರೂಪದಲ್ಲಿ ಉಡುಗೊರೆಯಾಗಿ ಸಹ ಬರುವಂಥ ಸಾಧ್ಯತೆ ಇರುತ್ತೆ ಈ ಒಂದು ಮೀನರಾಶಿಯವರಿಗೆ. ಇವಾಗೆ ಈ 12 ರಾಶಿಗಳ ಮೇಲೆ ಶುಕ್ರನ ಪ್ರಭಾವ ನವೆಂಬರ್ 26ರಿಂದ ಡಿಸೆಂಬರ್ 20ರವರೆಗಿನ 24 ದಿನಗಳಲ್ಲಿ ವೃಶ್ಚಿಕ ಗೋಚಾರದ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಕೆಲವೊಂದು ರಾಶಿಗೆ ಉತ್ತಮ ಫಲಗಳು, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸಂಕಷ್ಟ ಫಲಗಳು ವ್ಯಕ್ತವಾಗಿವೆ. ಈ ಮಧ್ಯಮ ಸಂಕಷ್ಟ ಬಂದವರಿಗೆ ಸ್ವಲ್ಪ ಆತಂಕ ಇರುತ್ತೆ, ಯಾರೂ ಆತಂಕ ಭಯ ಪಡುವಂತಿಲ್ಲ. ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ದಾನ ಧರ್ಮದ ಮಾರ್ಗಗಳನ್ನು ಅನುಸರಿಸಿದರೆ ಈ ಶುಕ್ರನಿಂದ ಆಗುವಂಥ ದೋಷಗಳನ್ನು ಖಂಡಿತ ನಿವಾರಣೆ ಮಾಡಿಕೊಳ್ಬೋದು. ಶುಕ್ರನು ಕ್ರೂರ ಗ್ರಹ ಅಲ್ವೇ ಅಲ್ಲ, ಆತನು ವಿಶೇಷವಾದ ಶುಭಫಲ ಕೊಡುವಂಥ ಶುಭ ಗ್ರಹಗಳ ಪಟ್ಟಿಯಲ್ಲಿರುವ ಕಾರಣ ಸಣ್ಣ ಪುಟ್ಟ ಏರುಪೇರುಗಳನ್ನು ನಾವು ಭಕ್ತಿ ಮಾರ್ಗದ ಮೂಲಕ ಅಥವಾ ಪರಿಹಾರ ಮಾರ್ಗದ ಮೂಲಕ ಅದನ್ನು ಪರಿಹಾರ ಮಾಡ್ಕೋಬೋದು. ಶುಕ್ರನ ಸಂಬಂಧಿತವಾದ ದೇವತಾ ಸ್ವರೂಪಗಳ ಬಂದಾಗ ತಾಯಿ ಮೊದಲ ಆದ್ಯತೆ ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮಿಯು ಆ ಭೃಗುಕುಲ ಸಂಜಾತೆ, ಆ ಶುಕ್ರನು ಸಹ ಭೃಗುಕುಲ ಸಂಜಾತ. ಅದನ್ನು ಭಾರ್ಗವೆಂದು ಕರೆಯುವಂತಹ ಮಾತೆ ಶುಕ್ರನ ಒಂದು ಅನುಗ್ರಹಕ್ಕಾಗಿ ಲಕ್ಷ್ಮೀ ದೇವಿಯು ಹೇಳಲ್ಪಡುವಂಥ ದೇವತೆಯಾಗಿದ್ದಾರೆ. ಹಾಗೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರ, ಮಹಾಲಕ್ಷ್ಮಿಯ ಇನ್ನಿತರವಾದ ಸ್ತೋತ್ರಗಳು, ಇನ್ನಿತರವಾದ ಮಹಾಲಕ್ಷ್ಮಿಯ ಕವಚಗಳು ಇದ್ದರೆ ಅದನ್ನು ಪಠನೆ ಮಾಡುವಂಥದ್ದು, ಅಥವಾ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವಂಥದ್ದು. ಮಹಾಲಕ್ಷ್ಮಿ ದೇವಾಲಯ ಇಲ್ಲದೇ ಇದ್ದ ಪಕ್ಷದಲ್ಲಿ ನೀವು ಯಾವುದೇ ರೀತಿಯ ದೇವಿ ಅಥವಾ ಅಮ್ಮನವರ ದೇವಾಲಯಗಳಲ್ಲಿ ಪೂಜೆ ಮಾಡುವಂಥದ್ದು. ಯಾಕಂದರೆ ಆ ಮಾತೆಯು ತ್ರಿಶಕ್ತಿ ಸ್ವರೂಪಿಣಿಯಾಗಿದ್ದಾರೆ. ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಎನಿಸಿದ್ದಾರೆ. ಹಾಗಾಗಿ ಲೋಕಮಾತೆಯ ಯಾವುದೇ ಸ್ವರೂಪವನ್ನು ನೀವು ಪೂಜನೆ ಮಾಡುವಂಥದ್ದು, ಅಂಥ ದೇವರುಗಳ ಸಂದರ್ಶನ ಮಾಡೋದು, ದೇವಿಯ ಸ್ತೋತ್ರಗಳನ್ನು ಓದುವಂಥದ್ದು, ಶುಕ್ರವಾರ ಅಥವಾ ಮಂಗಳವಾರದಂದು ದೇವಿ ದೇವರುಗಳ ವಿಶೇಷವಾದ ಪೂಜೆ, ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಈ ಒಂದು ಶುಕ್ರನ ಅನುಗ್ರಹಕ್ಕೆ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಲಕ್ಷ್ಮೀನಾರಾಯಣ ಹೃದಯ ಅಂತ ಬರುತ್ತೆ, ಲಕ್ಷ್ಮೀ ಕುಬೇರ ಸ್ತೋತ್ರ ಅಂತ ಬರುತ್ತೆ. ಈ ರೀತಿ ವಿವಿಧ ಆಯ್ಕೆಗಳಿರ್ತವೆ. ಈಗೆಲ್ಲವೂ ಈ ವೆಬ್ಸೈಟ್ಗಳಲ್ಲಿ, ಗೂಗಲ್ಗಳಲ್ಲಿ ಅಥವಾ ಇನ್ನಿತರ ಯಾವುದಾದ್ರು ಯೂಟ್ಯೂಬ್ಗಳಲ್ಲಿ ಇಂತಹ ಒಂದು ವಿಶೇಷವಾದ ಸ್ತೋತ್ರಗಳು, ಸ್ತುತಿಗಳು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅದನ್ನು ಪಠನೆ ಮಾಡ್ಬೋದು. ಇನ್ನು ಇದಲ್ಲದೆ ದೇವಾಲಯಗಳ ಸಂದರ್ಶನ, ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಮಾಡುವಂಥದ್ದಾಗಲಿ, ಲಕ್ಷ್ಮೀನಾರಾಯಣ ಹೃದಯವನ್ನು ಮಾಡೋದಾಗಲಿ ಬಿಟ್ಟರೆ ಈ ಶುಕ್ರನದೇ ಸ್ತೋತ್ರಗಳು ಬಹಳಷ್ಟು ಇರ್ತವೆ. ಶುಕ್ರನಿಗೆ ಸಂಬಂಧಪಟ್ಟ ನವಗ್ರಹ ಸ್ತೋತ್ರ, ಶುಕ್ರನ ಪೀಡಾಪರ ಶ್ಲೋಕ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ವೇದವ್ಯಾಸ ರಹಿತವಾದಂಥ ಶುಕ್ರನ ಒಂದು ನವಗ್ರಹಗಳ ಸ್ತೋತ್ರದ ಶ್ಲೋಕ ಈ ರೀತಿ ಬರುತ್ತೆ. ಹಿಮಕುಂದ ಮರಣಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಸರಳವಾದ ವೇದವ್ಯಾಸ ಭಗವಾನ್ ರಚಿತವಾದ ಶುಕ್ರನ ಶ್ಲೋಕ ಹಿಮಕುಂದ ಮೃಣಾಲಾಭಂ. ಇದನ್ನೇ ನೀವು ಕನಿಷ್ಠ 6 ಬಾರಿಯೇನೋ ಅಥವಾ 12 ಬಾರಿನೋ, 6 ಅನ್ನೋದು ಶುಕ್ರನ ಸಂಕೇತ. ಹಾಗಾಗಿ ಅದನ್ನು ನೀವು 6 ಗುಣಕದಲ್ಲಿ ಎಷ್ಟು ಬಾರಿ ನೀವು ಪಠನೆ ಮಾಡ್ಬೋದು, 108 ಬಾರಿನೂ ಪಠನೆ ಮಾಡ್ಬೋದಾಗಿದೆ. ಅದನ್ನು ಭಕ್ತಿಪೂರ್ವಕವಾಗಿ ಪಠನೆ ಮಾಡಿದರೆ ನಿಮಗೆ ಶುಕ್ರನಿಂದ ಆದಂತಹ ದೋಷಗಳು ನಿವಾರಣೆಗೆ ಇಷ್ಟಾರ್ಥ ಸಿದ್ಧಿ ಆಗ್ಬೋದು. ಇನ್ನು ಪೀಡಾ ಪರಿಹಾರ ಶ್ಲೋಕ ಅಂತಲೂ ಬರುತ್ತೆ ಶುಕ್ರನದೇ, ಆದರೆ ಈ ರೀತಿ ಬರುತ್ತೆ. ದೈತ್ಯಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರಾಗ್ರಹಾಣಾಂಚ ಪೀಡಾಹರತು ಮೇ ಭೃಗುಃ. ದೈತ್ಯಮಂತ್ರೇ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರಗ್ರಹಾಣಾಂಚ ಪೀಡಾಹರತು ಮೇ ಭೃಗುಃ. ಸರಳವಾದ ಈ ಒಂದು ಪೀಡಾಪರಿಹಾರ ಶ್ಲೋಕ. ಇದನ್ನು ಹಾಗೆ ನೀವು 6 ಅಥವಾ 12ರ ಗುಣಕದಲ್ಲಿ ನೀವು ಪಠನೆ ಮಾಡ್ಬೋದಾಗಿದೆ. ಈ ರೀತಿ ಗುರು ಶುಕ್ರನಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು ಅಥವಾ ಶುಕ್ರನ 108 ನಾಮ ಅಂತಲೂ ಬರುತ್ತೆ. ಆ ಅಷ್ಟೋತ್ತರ ಶತನಾಮ, ಶುಕ್ರನ ಅಷ್ಟೋತ್ತರ ಶತನಾಮ ಸಹ ಪಠನೆ ಮಾಡ್ಬೋದು. ಹೀಗೆ ಭಕ್ತಿ ಮಾರ್ಗದ ಮೂಲಕ ನೀವು ಮಾಡುವಂಥ ಕ್ರಮ ಇದ್ದರೆ ದಾನ ಮಾರ್ಗನೂ ಇರುತ್ತೆ. ಶುಕ್ರನಿಗೆ ಸಂಬಂಧಿತವಾದ ಧಾನ್ಯ ಅವರೆಕಾಳಾಗಿರುತ್ತೆ. ಹಸಿ ಅವರೆಕಾಳು ಸಿಕ್ಕಿದರೆ ಹಸಿ ಅವರೆಕಾಳನ್ನು ಅಥವಾ ಒಣಗಿಸಿದಂಥದ್ದು ಕಾಳು ಸಿಗುತ್ತೆ, ಅಂಥದ್ದು ಒಣ ಅವರೆಕಾಳನ್ನು ನೀವು ಯಾವುದೇ ರೀತಿಯ ಅನ್ನದಾನ ನಡೆಸೋ ಸಂಸ್ಥೆಯಾಗಲಿ ಅಥವಾ ಯಾವುದೇ ರೀತಿಯ ದೇವಾಲಯಗಳಾಗಲಿ ಅಥವಾ ಅರ್ಚಕರು ಪೂಜಾರಿಗಳಿಗಾಗಲಿ ಅಥವಾ ಬಡ ಬಗ್ಗರಿಗಾಗಲಿ ಯಾರಿಗಾರಿಗೂ ಸಪಾತ್ರರಿಗೆ ಅದನ್ನು ದಾನ ಮಾಡಿ ಕೊಡುವಂಥದ್ದು. ಜೊತೆಗೆ ದಾನ ಜೊತೆಗೆ ಫಲತಾಂಬೂಲ ದಕ್ಷಿಣವಾಗಿ ಕೊಟ್ಟರೆ ಅದು ಇನ್ನಷ್ಟು ಫಲಗಳು ಉತ್ತಮವಾಗಿರುತ್ತೆ. ಹಾಗಾಗಿ ಅವರೆಕಾಳನ್ನು ಅಥವಾ ಅವರೇ ಜಾತಿಯ ಇನ್ನಿತರ ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು. ಇನ್ನು ವಿಶೇಷವಾಗಿ ಸ್ತ್ರೀಯರಿಗೆ ಸಂಕೇತವಾದ ಗ್ರಹ ಶುಕ್ರನಾಗಿದ್ದಾನೆ. ಹಾಗಾಗಿ ನಿಮಗೆ ಸಂಬಂಧಿತವಾದ ನಿಮ್ಮ ತಾಯಿ, ನಿಮ್ಮ ಸಹೋದರಿ ಅಥವಾ ನಿಮ್ಮ ಪತ್ನಿ ಅಥವಾ ನಿಮ್ಮ ಮಗಳು ಇವರಿಗೆ ಸಂಬಂಧಿತವಾದ ಯಾವುದೇ ರೀತಿಯ ಸ್ತ್ರೀಯರನ್ನು ಪ್ರಸನ್ನಗೊಳಿಸುವಂಥ ಹೂವು, ಹಣ್ಣು ಅಥವಾ ಅವರ ವಸ್ತ್ರ, ಆಭರಣ ಇತ್ಯಾದಿಗಳನ್ನು ಸಹ ನೀವೊಂದು ಸ್ತ್ರೀ ವರ್ಗಕ್ಕೆ ಕಾಣಿಕೆಯಾಗಿ, ಕೊಡುಗೆಯಾಗಿ ಕೊಡ್ಬೋದು. ಅವರನ್ನು ಪ್ರಸನ್ನವಾಗಿಡುವುದು ಲಕ್ಷ್ಮಿಯ ಸಂಕೇತ. ಪ್ರತಿ ಸ್ತ್ರೀಯಲ್ಲೂ ಲಕ್ಷ್ಮಿಯ ವಾಸಸ್ಥಾನ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಮಹಾಲಕ್ಷ್ಮಿ ತಾಯಿಯ ಭಕ್ತಿ ಸೂಚಕವಾಗಿ ಇಂತಹ ಒಂದು ಕೊಡುಗೆಗಳನ್ನು ಆ ಸ್ತ್ರೀ ವರ್ಗಕ್ಕೆ ಕೊಡ್ಬೋದಾಗಿದೆ. ಹಾಗಾಗಿ ಈ ಒಂದು ಶುಕ್ರನ ಪರಿಹಾರಕ್ಕಾಗಿ ಭಕ್ತಿ ಮಾರ್ಗ, ದೇವಾಲಯಗಳ ಸಂದರ್ಶನ ಮಾರ್ಗ, ಸ್ತೋತ್ರದ ಮಾರ್ಗ ಅಥವಾ ದಾನ ಮಾರ್ಗ, ನಿಮಗೆ ಅನುಕೂಲವಾದ ಯಾವುದೇ ಮಾರ್ಗವನ್ನು ಅನುಸರಣೆ ಮಾಡಿಕೊಂಡು ನಿಮಗೆ ಇರತಕ್ಕಂಥ ಶುಕ್ರನಿಗೆ ಸಂಬಂಧ ದೋಷವನ್ನು ಪರಿಹಾರ ಮಾಡಿಕೊಳ್ಳಿ. ದೋಷ ಇದ್ದವರೇ ಅಷ್ಟೇ ಅಲ್ಲ, ಇನ್ನಿತರ ಎಲ್ಲರೂ ಎಲ್ಲ 12 ರಾಶಿಗಳು ಸಹ ಈ ಶುಕ್ರನಿಗೆ ಸಂಬಂಧಿತವಾದ ದೇವತಾ ಶ್ಲೋಕ ಪ್ರಾರ್ಥನೆಗಳು ಹೇಳ್ಕೋಬೋದಾಗಿದೆ. ಹಾಗಾಗಿ ಈ 26 ದಿನಗಳು ಶುಕ್ರನ ಒಂದು ವಿಶೇಷವಾದ 24 ದಿನಗಳು ಶುಕ್ರನ ವಿಶೇಷವಾದ ಈ ಭಕ್ಷ್ಯ ಗೋಚರದ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ತಮಗೆಲ್ಲರಿಗೂ ಶುಕ್ರನ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಗೆ ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.